ಎಲ್ಲರಿಗೂ ನಮಸ್ತೆ. ಸೊ ಇವತ್ತಿಂದ ಈ ವಿಡಿಯೋದಲ್ಲಿ ಜ್ಯೋತಿರ್ಭೀಮ ಅಮಾವಾಸ್ಯೆ ವ್ರತನ ನಾವು ಯಾವ ರೀತಿ ಆಚರಣೆ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಿದ್ದೀನಿ. ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ ಏನು ಬರುತ್ತೆ ಅವತ್ತಿನ ದಿನ ನಾವು ಜ್ಯೋತಿರ್ಭೀಮ ವ್ರತನ ಆಚರಣೆ ಮಾಡ್ತೀವಿ. ಇದನ್ನ ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಸಹ ಆಚರಣೆ ಮಾಡ್ಬೋದು, ಹಾಗೆ ಮದುವೆ ಆಗಿರೋರು ತನ್ನ ಗಂಡನ ಆಯಸ್ಸು ಅಭಿವೃದ್ಧಿ ಹೊಂದ್ಲಿ ಅಂತ ಸಹ ಈ ವ್ರತನ ಆಚರಣೆ ಮಾಡ್ಬೋದು. ಹಾಗಾಗಿ ಇದು ಎಲ್ಲ ಹೆಣ್ಮಕ್ಳು ಮಾಡೋ ವ್ರತ ಆಗಿರೋದ್ರಿಂದ ಗಂಡನ ಪಾದ ಪೂಜೆ ಮಾಡೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ಎರಡು ಜ್ಯೋತಿರ್ ದೀಪಗಳನ್ನ ಇಟ್ಟು ಆ ದೀಪಗಳನ್ನ ನಾವು ಪೂಜೆ ಮಾಡೋದೇ ಇದರಲ್ಲಿ ಅತಿ ಮುಖ್ಯವಾದಂಥದ್ದು. ಸೊ ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾವು ಈ ಜ್ಯೋತಿರ್ಭೀಮ ಅಮಾವಾಸ್ಯೆ ವ್ರತನ ಕೆಲವೊಂದ್ ಕಡೆ ಕೆಲವೊಂದು ಹೆಸರಲ್ಲಿ ಕರಿ ಕರೀತಾರೆ. ಕೆಲವ್ರು ಭೀಮನ ಅಮಾವಾಸ್ಯೆ ಅಂತಾರೆ, ಕೆಲವರು ಆಟಿ ಅಮಾವಾಸ್ಯೆ ಅಂತಾರೆ. ಸೊ ಅದ್ರ ಆಚರಣೆ ಮಾಡೋ ದಿನ ಬಂದು ಎಲ್ಲವುದು ಒಂದೇನೆ. ಹಾಗೇನೆ ಈ ವ್ರತನ ಮೊದಲಿಗೆ ಯಾರು ಪ್ರಾರಂಭ ಮಾಡಿದ್ರು, ಯಾವುದಕ್ಕೋಸ್ಕರ ಪ್ರಾರಂಭ ಮಾಡಿದ್ರು ಅನ್ನೋ ಕತೆನ ತಿಳ್ಕೊಳ್ತಾ ಅದ್ರ ಮುಂದೆ ನಮಗೆ ಯಾವ್ಯಾವ ರೀತಿ ಸಾಮಾನುಗಳನ್ನ ನಾವು ರೆಡಿ ಮಾಡ್ಕೋಬೇಕು, ಹಾಗೆ ಯಾವ ರೀತಿಯಲ್ಲಿ ನಾವು ಆ ವ್ರತನ ಮಾಡಬೇಕು ಅನ್ನೋದನ್ನ ನಾವಿವಾಗ ನೋಡ್ಕೊಂಡು ಬರೋಣ. ತುಂಬ ಶತಮಾನಗಳ ಹಿಂದೆ ಸೌರಾಷ್ಟ್ರ ಎಂಬ ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನಂತೆ. ಆ ರಾಜನ ಮಗ ಅಕಾಲಿಕವಾಗಿ ಮರಣ ಹೊಂದ್ತಾನಂತೆ. ಆ ಸಮಯದಲ್ಲಿ ರಾಜಂಗೆ ತುಂಬ ದುಃಖ ಆಗುತ್ತಂತೆ. ಯಾಕಂದ್ರೆ ನನ್ನ ನನ್ನ ಮಗನ ಮದುವೆನೇ ನಾನು ನೋಡ್ಲಿಲ್ಲ, ಆ ದೇವರು ನನ್ನ ಮಗನ ಆಯಸ್ಸನ್ನೇ ಕಿತ್ಕೊಬಿಟ್ನಲ್ಲ ಅಂತ. ಆ ದುಃಖನ ಅವ್ನು ಸಹಿಸೋಕಾಗ್ದೆ ಏನ್ ಮಾಡ್ತಾನಂತೆ, ನನ್ನ ಮಗನ್ನ ಇವಾಗ ಯಾರು ನನ್ನ ಮಗನ ಶವನ್ ಜೊತೆ ಮದುವೆ ಆಗ್ತಾರೆ ಅವ್ರಿಗೆ ನಾನು ಅರ್ಧ ರಾಜ್ಯನೇ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ತಾನಂತೆ. ಸೊ ಆವಾಗ ಅನೌನ್ಸ್ ಮಾಡಿದ್ಮೇಲೆ ಆ ರಾಜ್ಯದಲ್ಲಿದ್ದಂಥ ಒಬ್ಬ ಬಡ ಬ್ರಾಹ್ಮಣ ತನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತಾನಂತೆ. ತಂಗಿನ ಕೊಟ್ಟು ಮದುವೆ ಮಾಡಿದ್ಮೇಲೆ ವಧುವರರು ಇಬ್ರು ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಸ್ಮಶಾನಕ್ಕೆ ಹೋದ ತಕ್ಷಣ ಏನಾಗುತ್ತೆ, ತುಂಬಾನೇ ಗುಡುಗು ಸಿಡಿಲು ಸೇರ್ದಂಗೆ ತುಂಬಾ ದೊಡ್ಡದಾಗಿ ದ್ರೋಣ ಮಳೆ ಸ್ಟಾರ್ಟ್ ಆಗುತ್ತಂತೆ. ಸೊ ಆ ಮಳೆ ಬರುವಾಗ ಅಲ್ಲಿದ್ದಿದ್ದವ್ರು ಎಲ್ಲರೂ ಹೋಗ್ತಾರಂತೆ. ಆ ರಾಜಕುಮಾರನ್ ಶವನ್ ಜೊತೆ ಮದ್ವೆ ಆಗಿರೋ ಹುಡುಗಿ ಇಬ್ರು ಮಾತ್ರ ಇರ್ತಾರಂತೆ. ಆವಾಗ ಹುಡುಗಿಗೆ ಏನ್ ನೆನಪಾಗುತ್ತೆ ಅಂದ್ರೆ, ಅವರಮ್ಮ ಅವಳ ಕೈಲಿ ಮುಂಚೆ ಮಾಡಿಸ್ತಿದ್ದಿದ್ ಭೀಮನ ಅಮಾವಾಸ್ಯೆ ವ್ರತ ನೆನಪಾಗಿ ಅಲ್ಲೇ ಇದ್ದಂತ ಮಣ್ಣುಗಳಲ್ಲಿ ಮಣ್ಣಿನ ಅಣತೆ ದೀಪಗಳನ್ನ ಮಾಡಿ ಮ ಅಲ್ಲಿದ್ದಿದ್ದ ಸಸಿಗಳನ್ನ ಕಿತ್ತು ಅಲ್ಲಿನ ಬೇರುಗಳನ್ನೇ ಹತ್ತಿ ಹತ್ತಿನ ಮಾಡ್ಕೊಂಡು ದೀಪಕ್ಕೆ ಬತ್ತಿಗಳನ್ನ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚಿ ಶಿವ ಪಾರ್ವತಿ ಇಬ್ರು ಆಹ್ವಾನ ಮಾಡ್ತಾರಂತೆ. ಆವಾಗ ಶಿವ ಪಾರ್ವತಿ ಇಬ್ರಿಗೂ ಅವ್ರು ಮಾಡಿದ ವ್ರತ ತುಂಬಾನೇ ಮನ್ಸಿಗೆ ಒಪ್ಪಿ ಅವರಿಬ್ರು ಪ್ರತ್ಯಕ್ಷ ಆಗಿ ನಿನ್ಗೇನ್ ಬೇಕು ಅಂತ ಕೇಳಿದಾಗ ನನಗೆ ನನ್ನ ಗಂಡನ ಆಯಸ್ಸನ್ನ ವಾಪಸ್ ಕೊಡು ಅಂತ ಕೇಳ್ಕೊಂಡು ಅವಳ ಗಂಡನ ಬದುಕಿಸ್ಕೊಂಡು ಮತ್ತೆ ಅರಮನೆ ಕರ್ಕೊಂಡು ಹೋಗ್ತಾಳಂತೆ. ಹಾಗಾಗಿ ಅವತ್ತಿಂದ ಈ ಜ್ಯೋತಿರ್ಭೀಮ ಅಮಾವಾಸ್ಯೆ ಅನ್ನೋದು ತುಂಬಾನೇ ಪ್ರಸಿದ್ಧಿ ಆಯ್ತು ಅಂತ ತುಂಬಾ ಜನ ಹೇಳ್ತಾರೆ. ಇನ್ನೂ ಕೆಲವರು ಮಹಾಭಾರತ ಟೈಮಲ್ಲಿ ಭೀಮ ಹುಟ್ಟಿದ ದಿನ ಆಗಿರುತ್ತೆ ಅದು. ಹಾಗೇನೆ ಭೀಮ ತುಂಬಾ ಬ್ರಾಹ್ಮಣರನ್ನ ಒಂದು ರಾಕ್ಷಸನಿಂದ ಕಾಪಾಡಿದ ದಿನ ಆಗಿರೋದ್ರಿಂದನೂ ಜ್ಯೋತಿರ್ಭೀಮ ಅಮಾವಾಸ್ಯೆ ವ್ರತನ ಮಾಡ್ತಾರೆ ಅಂತ ಹೇಳ್ತಾರೆ. ಏನೇ ಆಗಿರ್ಲಿ, ಇದ್ರದ್ದು ಮೇನ್ ಇಂಟೆನ್ಷನ್ ಏನಂತ ಅಂದ್ರೆ ಅವ್ರ ಗಂಡನ ಆಯಸ್ಸನ್ನ ಅಭಿವೃದ್ಧಿ ಮಾಡುವಂಥದ್ದು. ಇಲ್ಲ ಇನ್ನು ಮದ್ವೆ ಆಗಿಲ್ದಿರೋ ಹೆಣ್ಮಕ್ಳಾದ್ರೆ ಒಳ್ಳೆ ಭೀಮನಂತ ಶಕ್ತಿ ಇರೋ ಗಂಡ ಸಿಗ್ಲಿ ನನಗೆ, ಅವನ ಆಯಸ್ಸು ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಈ ವ್ರತ ಮಾಡುವಂಥದ್ದು. ಸೊ ಇದು ಕತೆ ನನಗೇನು ಗೊತ್ತಿದೆ ಅದನ್ನ ನಾನು ಹೇಳಿದ್ದೀನಿ. ಇವಾಗ ನಾವು ದೀಪನ ಯಾವ ರೀತಿ ಪೂಜೆ ಮಾಡೋದು, ಆ ದೀಪ ಪೂಜೆ ಮಾಡುವಾಗ ಶಿವಪಾರ್ವತಿಯವರಿಗೆ ಯಾವ ರೀತಿ ಆಹ್ವಾನ ಮಾಡೋದು ಅಂತ ನೋಡೋಣ. ಈಗ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಅಮಾವಾಸ್ಯೆ ದಿನ ತಲೆ ಸ್ನಾನ ಮಾಡಬಾರ್ದು, ಅದರಲ್ಲೂ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಬಾರ್ದು ಅಂತ. ಆದರೆ ಈ ಜ್ಯೋತಿರ್ಭೀಮ ಅಮಾವಾಸ್ಯೆ ವ್ರತನ ಯಾರು ಮಾಡ್ತಾರೆ, ಅದು ಮದುವೆ ಆಗಿರೋರಾಗಲಿ ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ಮಾಡೋದಾಗ್ಲೂ ಮನೆ ಬೆಳಿಗ್ಗೆನೇ ಎದ್ದು ಮನೆ ಶುಚಿ ಮಾಡಿ ಮನೆ ಹೊರಗೆ ರಂಗೋಲಿನ ಹಾಕಿ ಮತ್ತೆ ಅವ್ರ ತಲೆಗೆ ಎಣ್ಣೆ ಹಾಕಿ ಅರಿಶಿನ ಹಚ್ಕೊಂಡು ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡದೆ ಈ ವ್ರತನ ಯಾರು ಮಾಡಕ್ ಹೋಗ್ಬೇಡಿ. ಮತ್ತಿದು ವ್ರತ ಮಾಡೋದಕ್ಕೆ ಇಂಥದ್ದೇ ಟೈಮ್ ಅಂತ ಇಲ್ಲ, ನೀವು ಬೆಳಗ್ಗೆನಾದ್ರೂ ಮಾಡ್ಬೋದು, ಸಂಜೆನಾದ್ರೂ ಮಾಡ್ಬೋದು. ಸೊ ಇವಾಗ ಇದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ಬಿಡ್ತೀನಿ. ಹಬ್ಬ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಹಬ್ಬಕ್ಕೆ ಈ ಥರ ಜೋಡಿ ದೀಪಗಳನ್ನು ತಗೋಬೇಕು. ಅದಕ್ಕೆ ಆದಷ್ಟು ಈ ಥರ ಕಂಬ ಇರೋವಂಥ ದೀಪಗಳು, ನಿಮ್ಮ ಥರ ದೊಡ್ಡದಾದರೆ ದೊಡ್ಡದು, ಇಲ್ಲ ಅಂತ ಅಂದರೆ ಈ ಥರ ಚಿಕ್ಕ ದೀಪಗಳಿದ್ರೆ ಈ ಥರ ಚಿಕ್ಕ ದೀಪ, ಬೆಳ್ಳಿ ದೀಪನೇ ಆಗ್ಬೇಕಂತ ಏನಿಲ್ಲ, ಕಂಚು, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಆಯಿತು. ಆದರೆ ಈ ಥರ ಜೋಡಿ ದೀಪಗಳನ್ನು ಇಟ್ಕೊಳ್ಳಿ. ಅದ್ರ ಜೊತೆಗೆ ಅರಿಶಿನ ಕುಂಕುಮ ಮತ್ತು ಕಟ್ಟಿರೋ ಅಂಥ ಹೂವು, ಕಂಕಣ ಮಾಡ್ಕೊಳ್ಳೋದಕ್ಕೆ ಹಳದಿ ದಾರ. ನಾವು ಶಿವಪಾರ್ವತಿನ ಪೂಜೆ ಮಾಡೋದ್ರಿಂದ ಪಾರ್ವತಿ ಮುತ್ತೈದೆ ಆಗಿರೋದ್ರಿಂದ ಅರಿಶಿನ, ಕುಂಕುಮ, ಗಂಧ ಇದೆಲ್ಲದೂ ಬೇಕು. ಸೊ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಈ ಥರದ್ದೊಂದು ಮಣೆನ ರೆಡಿ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಈ ಥರ ಅಷ್ಟೋ ಥರದ್ದೊಂದು ಬುಕ್ ಸಿಗುತ್ತೆ. ಆದಷ್ಟು ಇದು ಬುಕ್ಕು ಸಿಕ್ಕಿದ್ರೆ ಇದನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಇವಾಗ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಈಗ ಇದಕ್ಕೆ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಬಟ್ ನಾನು ಇವಾಗ ಹಬ್ಬ ಮಾಡದೇ ಇರೋದ್ರಿಂದ ನಾನು ದೇವ್ರ ಮುಂದೆ ಇಟ್ಟು ತೋರಿಸ್ತಿಲ್ಲ. ನಿಮಗೆ ಮನೇಲಿ ಇನ್ ಕೇಸ್ ಏನಾದರೂ ಶಿವಪಾರ್ವತಿ ಫೋಟೋ ಇದ್ದರೆ ಆ ಫೋಟೋ ಮುಂದೆ ಇಟ್ಟು ಇದನ್ನು ನೀವು ಪೂಜೆ ಮಾಡಿ. ಇವಾಗ ಈ ಮಣೆಗೆ ಯಾವ ರೀತಿ ದೀಪಗಳನ್ನು ಇಡೋದು ಅಂತ ತೋರಿಸ್ತೀನಿ. ಈ ರೀತಿ ಒಂದು ಮಣೆಗೆ ಒಂದು ಚುಕ್ಕಿ ರಂಗೋಲಿನ ಮೊದಲು ಬಿಡಿಸ್ಕೊಳ್ಳೋಣ. ನೀವು ಯಾವುದಾದ್ರೂ ಹಾಕ್ಬೋದು, ನಿಮ್ಗೆ ಯಾವುದು ಸಿಂಪಲಾಗಿ ಗೊತ್ತಿರುತ್ತೆ ಆ ರೀತಿ ಒಂದು ರಂಗೋಲಿನ ಬಿಡಿಸ್ಕೊಳ್ಳಿ.
तू बसा है उस तरह, मुझे भरम था जो है मेरा था कभी नहीं मेरा। अर्थ क्या निरर्थ क्या जो भी है सभी तेरा। तेरे सामने है झुका मेरे सर पे हाथ रख तेरा। नमो नमो शंकरा भोलेनाथ शंकरा, जय त्रिलोकनाथ शंभु हे शिवाय शंकरा। नमो नमो शंकरा भोलेनाथ शंकरा, रुद्रदेव हे महेश्वरा। चंद्रमा ललाट पे, भस्म है भुजाओं में, वस्त्र बाघ छाल का, मैं खड़ा हूँ पाँव में, प्यास क्या हो तुझे, गंगा है तेरी जटाओं में, जटाओं में, जटाओं में। दूसरों के वास्ते तू सदैव ही जिया,
ಈ ರೀತಿ ನಿಮ್ಗೆ ಯಾವ ಥರ ಈಸಿ ರಂಗೋಲಿ ಆಗುತ್ತೆ ಆ ಥರ ಬಿಡಿಸ್ಕೊಳ್ಳಿ. ಬಿಡಿಸ್ಬಿಟ್ಟು ಒಂದು ಪ್ಲೇಟ್ನ ಇಟ್ಕೊಳ್ಳಿ. ಪ್ಲೇಟ್ನ ಇಟ್ಟು ಈ ರೀತಿ ಎರಡು ದೀಪಗಳನ್ನು ಇಡಬೇಕು. ನಾನು ಮುಂಚೆನೇ ಹೇಳ್ದಂಗೆ ನಾವು ಇವಾಗ ಈ ಹಬ್ಬ ಮಾಡ್ತಿರೋದೇನೆಂದರೆ ಶಿವಪಾರ್ವತಿಗೋಸ್ಕರ ಆದರೆ ಶಿವಪಾರ್ವತಿ ಫೋಟೋನ ಇಡಿ. ಇಟ್ಬಿಟ್ಟು ನೀಟಾಗಿ ಈ ಐದು ಕಡೆನೂ ಅರಿಶಿನ, ಕುಂಕುಮ, ಗಂಧ ಮೂರನ್ನು ಹಚ್ಕೊಂಡು ಬರಬೇಕು ಅಂತ ತೋರಿಸ್ತೀನಿ ಯಾವ ರೀತಿ ಹಚ್ಚೋದು ಅಂತ.
तेरे जाप के बिना चले ये सांस किस तरह, मेरा कर्म तू ही जाने क्या बुरा है क्या भला। तेरे रास्ते पे मैं तो आंख मूंद के चला, तेरे नाम की ज्योत ने सारा हर लिया तमस मेरा। नमो नमो शंकर भोलेनाथ शंकर, हे त्रिलोकनाथ शंभो हे शिवाय शंकर। नमो नमो शंकर भोलेनाथ शंकर, रुद्रदेव हे महेश्वर। सृष्टि के जन्म से भी पहले तेरा वास था, ये जग रहे या ना रहे।
ಈ ರೀತಿ ಅರಿಶಿನ ಕುಂಕುಮನ ಇಟ್ಟು ಅದಕ್ಕೆ ಈ ಥರ ಗೆಜ್ಜೆ ಹಾರನ ಹಾಕಿ. ಮತ್ತು ಇದೇನೆಂದರೆ ಇದರಲ್ಲಿ ಆಲ್ರೆಡಿ ಐದು ಎಳೆ ಇದೆ ಅರಿಶಿನದ ದಾರಕ್ಕೆ. ಒಂದ್ಸಲ ನೋಡಿ, ನಿಮ್ಗೆ ಈ ಥರ ಇಲ್ಲ ಅಂದರೆ ನಿಮ್ಮ ಹತ್ರ ಇನ್ನೊಂದು ಥರ ಹಸಿ ನೂಲಿದ್ರೆ ಅದನ್ನು ಐದು ಎಳೆ ಮಾಡಿಕೊಂಡು ಅದನ್ನು ಸಹ ಇದಕ್ಕೆ ಈ ಥರ ಹಾಕೊಳ್ಳಿ. ಅದ್ರ ಜೊತೆಗೆ ಕಟ್ಟಿರೋ ಅಂಥ ಮಲ್ಲಿಗೆ ಹೂವು, ಯಾಕಂದರೆ ನಾವಿಲ್ಲಿ ಪಾರ್ವತಿನೂ ಪೂಜೆ ಮಾಡ್ತಿರೋದ್ರಿಂದ ಮಲ್ಲಿಗೆ ಹೂವನೂ ಇಂಪಾರ್ಟೆಂಟು. ಸೊ ಇದಿಷ್ಟನ್ನು ಇಟ್ಕೊಳ್ಳಿ. ಇದಾದಮೇಲೆ ಇದನ್ನು ಇಷ್ಟಾಗಿ ಇದಕ್ಕೆ ತುಪ್ಪ ಹಾಕಿ ಬತ್ತಿ ಹಾಕಿ ರೆಡಿ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ತೆಂಗಿನಕಾಯಿ ಇಟ್ಕೊಂಡು ಸಂಕಲ್ಪ ಮಾಡಬೇಕು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಕ್ಕಿಯಲ್ಲಿ ಸಂಕಲ್ಪ ಮಾಡೋದು ಹೇಳಿದ್ದು, ಆದರೆ ಭೀಮನ ಅಮಾವಾಸ್ಯೆಗೆ ತೆಂಗಿನಕಾಯಿನ ಇಟ್ಕೊಂಡು ಸಂಕಲ್ಪ ಮಾಡಬೇಕು. ಈ ಜುಟ್ಟಿರುತ್ತಲ್ಲ ತೆಂಗಿನಕಾಯಿ ಜುಟ್ಟು, ಅದು ನಿಮ್ಮ ಕಡೆ ಬರಲಿ. ಈಗ ಇಟ್ಕೊಂಡು ನೀವು ಏನಕ್ಕೋಸ್ಕರ ಈ ವ್ರತನ ಮಾಡ್ತಿದ್ದೀರಾ ಅಂತ ದೀಪ ಹಚ್ಚಿ ಊದ್ಗಡ್ಡಿ ಬೆಳಕಕ್ಕೂ ಮುಂಚೆ ಮನಸ್ಸಲ್ಲಿ ಶಿವಪಾರ್ವತಿ ಅವ್ರ ಹತ್ರ ಬೇಡ್ಕೊಂಡು ಈ ತೆಂಗಿನಕಾಯಿನ ಈ ತೆ ಇಲ್ಲಿ ದೀಪ ಇರುತ್ತಲ್ಲ, ಆ ದೀಪದ ಬಲಭಾಗಕ್ಕೆ ಇಡಬೇಕು. ಈ ಬಲಭಾಗಕ್ಕೆ ಇಟ್ಕೊಂಡು ಆಮೇಲೆ ದೀಪನ ಬೆಳಗಿಸ್ಬಿಟ್ಟು ನೀವು ಪೂಜೆ ಮಾಡಿ. ಅದಾದಮೇಲೆ ಪ್ರಸಾದ ಏನಂದರೆ ಇದಕ್ಕೆ ಗರ್ಜಿಕಾಯಿ ತುಂಬಾ ಶ್ರೇಷ್ಠವಾಗಿರುವಂಥ ಪ್ರಸಾದ.
ಸೊ ಅದನ್ನಿಟ್ಟು ಇದ್ರ ಇನ್ನ ಇನ್ನ ನೀವು ಇದಕ್ಕೆ ಮಾಡ್ಬೇಕಂತ ಅಂದರೆ ಇನ್ನೂ ಒಂದು ಪ್ಲೇಟಲ್ಲಿ ತೆಂಗಿನಕಾಯಿನ ಒಡೆದು ಅದಕ್ಕೆ ವಿಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅದನ್ನು ಸಹ ಇಡ್ಬೋದು. ಆದರೆ ಇದೆಲ್ಲದಕ್ಕಿಂತ ಮುಖ್ಯ ಅಂದರೆ ಅಟ್ಲೀಸ್ಟ್ ಒಂದು ಐದರಿಂದ ಏಳು ಗರ್ಜಿಕಾಯಿನ ಮಾಡಿ ಇಟ ಇಡೋದಕ್ಕೆ ಟ್ರೈ ಮಾಡಿ. ಇದಿಷ್ಟನ್ನು ತುಂಬಾ ಮುಖ್ಯವಾಗಿರೋದು. ಇದರಲ್ಲಿ ಯಾವುದು ಸ್ಟೆಪ್ಸ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಇದಾದಮೇಲೆ ಗಂಡನ ಪಾದ ಪೂಜೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಇವಾಗ ಗಂಡನ ಪಾದ ಪೂಜೆ ಮಾಡುವಾಗ ಕಂಕಣ ಕಟ್ಕೋಬೇಕು. ಆ ಕಂಕಣ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಇದರಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ರೀತಿ ಹಸಿ ದಾರನ ತಗೊಂಡು ನಿಮ್ಮ ಕೈಗೆ ಎಷ್ಟು ಬೇಕೋ ಅಷ್ಟನ್ನ ತಗೊಂಡು ಯಾವಾಗಲೂ ಕಂಕಣನ ನೀವು ಹಳದಿ ಹೂವಿಂದನೇ ಮಾಡಬೇಕು. ಕೆಲವರು ಒಂದು ಗಂಟನ್ನ ಮಾತ್ರ ಹಾಕ್ತಾರೆ. ಇನ್ನು ಕೆಲವ್ರು ಏನಂದರೆ ಈ ತುದಿಯಿಂದ ಸ್ಟಾರ್ಟ್ ಮಾಡಿಕೊಂಡು ಈ ರೀತಿ ನಿಮ್ಮ ಕೆಲವರು ಬೆಸ ಸಂಖ್ಯೆಯಲ್ಲಿ ಹಾಕ್ತಾರೆ, ಕೆಲವರು ಐದು ಗಂಟೆ ಹಾಕಿದರೆ ಸಾಕು ಅಂತಾರೆ. ಆದರೆ ಆದಷ್ಟು ಒಂಬತ್ತು ಗಂಟುಗಳನ್ನ ಹಾಕಕ್ಕೆ ಟ್ರೈ ಮಾಡಿ. ಒಂಬತ್ತು ಗಂಟು ಅಂದರೆ ನಾವು ಹೂವನ್ನು ಸೇರಿಸಿ ಕಟ್ತೀವಲ್ಲ, ಅದನ್ನು ಸೇರಿಸಿ ಒಂಬತ್ತು ಗಂಟುಗಳ ಹಾಕಬೇಕು. ಈ ರೀತಿ ಎಲ್ಲದನ್ನು ಒಂಬತ್ತು ಗಂಟುಗಳಾಗಿ ಮಾಡ್ಕೊಂಡು ಬರೋಣ.
तेरे जाप के बिना चले ये सांस किस तरह, मेरा कर्म तू ही जाने क्या बुरा है क्या भला। तेरे रास्ते पे मैं तो आंख मूंद के चला।
ಇವಾಗಿಲ್ಲಿ ಎಂಟು ಗಂಟನ್ನ ಹಾಕಿದ್ದೀನಿ. ಈ ಎಂಟು ಗಂಟು ಜೊತೆಗೆ ಈ ಹೂವು ಇಟ್ಟು ಒಂದು ಗಂಟು ಹಾಕ್ತೀವಲ್ಲ, ಅದು ಸೇರಿ ಟೋಟಲ್ ಒಂಬತ್ತು ಗಂಟು ಆಗುತ್ತೆ. ಈ ಗಂಟು ಜೊತೆಗೆ ನೀವೇನಂತ ಅಂದರೆ ಅರಿಶಿನ ಕುಂಕುಮನ ಮೊದಲು ನೀವು ಇಟ್ಕೊಳ್ಳಿ. ಇದಾದ್ಮೇಲೆ ಗಂಡನ ಪಾದ ಪೂಜೆ ಮಾಡೋದು ಹೇಗೆ ಅಂತ ಇವಾಗ ಹೇಳ್ತೀನಿ ನಾನು. ಇವಾಗ ಗಂಡನ ಪಾದ ಪೂಜೆ ಮಾಡುವಾಗ ಏನಂತ ಅಂದರೆ ನೀವು ಮೊದಲು ನಿಮ್ಮ ತಾಳಿಗೆ, ಹಣೆಗೆ ಅರಿಶಿನ ಕುಂಕುಮನ ನೀವು ಇಟ್ಕೊಂಡು ಅದಾದಮೇಲೆ ಗಂಡನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂರಿಸಿ. ಈಗ ನಾವಿಲ್ಲಿ ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಾನುಗಳನ್ನ ಬಳಸಿದ್ವಲ್ಲ, ಇದು ಯಾವುದನ್ನು ನೀವು ಗಂಡನ ಪಾದ ಪೂಜೆ ಮಾಡೋದಕ್ಕೆ ಬಳಸಬಾರ್ದು. ನೀವು ನಾರ್ಮಲಾಗಿ ಮನೇಲಿರೋ ಸ್ಟೀಲ್ ತಟ್ಟೆಗಳನ್ನೇ ಬಳಸ್ಬೋದು. ಸೊ ಗಂಡನ ಚೇರ್ ಮೇಲೆ ಕೂರಿಸಿ ಅವ್ರ ಪಾದನ ಒಂದು ತಟ್ಟೆಲಿಟ್ಟು ಮೊದಲು ಇಮ್ಡಿಯಿಂದ ಬೆರಳೋರ್ಗು ನೀಟಾಗಿ ಕಾಲನ್ನ ತೊಳಿರಿ. ಆ ನೀರನ್ನ ಚೆಲ್ಲಿ. ಗ ಕೆಲವು ಇದರಲ್ಲಿ ಎರಡು ಥರ ಪೂಜೆ ಮಾಡ್ತಾರೆ. ಏನಂದರೆ ಮೊದಲೇ ಮುತ್ತೈದೆಯವ್ರು ಆದರೆ ಮೊದಲೇ ಅರಿಶಿನ ಕುಂಕುಮ ಎಲ್ಲದನ್ನು ಹಚ್ಕೊಂಡು ಗಂಡಂಗೆ ಕಾಲು ತೊಳೆದು ಗಂಡನ ಪಾದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ಅದಾದ್ಮೇಲೆ ಊದ್ಗಡ್ಡಿ ಕರ್ಪೂರನ ಬೆಳಗ್ತಾರೆ. ಇನ್ ಕೆಲವ್ರು ಏನಂತ ಅಂದ್ರೆ ಗಂಡನ ಕಾಲಿಗೆ ಅರಿಶಿನ ಕುಂಕುಮನ ಹಚ್ಚಿ ಗಂಡನ ಕಾಲಿಗೆ ಆಶೀರ್ವಾದ ತಗೊಳ್ಳುವಾಗ ಅರಿಶಿನ ಕುಂಕುಮ ಏನ್ ಹಚ್ಚಿದೀವಲ್ಲ ಅದು ಇಲ್ಲಿ ಹಣೆಗೆ ಆಗೋ ತರ ಅವ್ರು ಆಶೀರ್ವಾದ ತಗೋತಾರೆ. ಇದೆರಡರಲ್ಲಿ ನಿಮ್ ಕಡೆ ಯಾವ ಪದ್ಧತಿ ಇದೆ ಆ ಪದ್ಧತಿನ ನೀವು ಮಾಡಿ. ಇದಾದ್ಮೇಲೆ ನೀವು ಗಂಡನ ಹತ್ರ ಆಶೀರ್ವಾದ ತಗೊಳ್ಳೋ ಅಂತ ಸಮಯದಲ್ಲಿ ಅವ್ರ ಕೈಗೆ ಅಕ್ಷತೆನ ಕೊಟ್ಟು ಅವ್ರ ಕೈಯಲ್ಲಿ ಅಕ್ಷತೆ ಹಾಕ್ಸ್ಕೊಂಡು ಆಶೀರ್ವಾದನ ತಗೊಳ್ಳಿ. ಅದಾದ್ಮೇಲೆ ನೀವು ದೇವ್ರಿಗೆ ಮಾಡಿರೋ ಗರ್ಜಿಕಾಯಿನ ಅದೇ ಸ್ವೀಟ್ನ ತಿನ್ನಿಸ್ಬೋದು, ಇಲ್ಲಾಂದ್ರೆ ಬೇರೆ ಸಕ್ಕರೆ ಆಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಇಬ್ರು ತಿನ್ನಿಸ್ಕೊಂಡು ಗಂಡಂಗೂ ಸಹ ಆರತಿ ಮಾಡ್ತಾರೆ. ಯಾಕಂದ್ರೆ ಗಂಡಂಗಾಗಿರೋ ದೃಷ್ಟಿ ಎಲ್ಲ ಹೋಗ್ಲಿ ಅಂತ. ಆ ಆರತಿನೂ ಅಷ್ಟೇ, ನಾವೀಗ ದೇವ್ರಿಗೆ ಮಾಡ್ ಮಾಡುವಾಗ ಏನ್ ಬಳಸ್ತೀವಲ್ಲ ಆ ರೀತಿ ಆರತಿ ಮಾಡಬಾರ್ದು. ಗಂಡಂಗಾದ್ರೆ ಏನು ನೀರಿಗೆ ಸ್ವಲ್ಪ ಸುಣ್ಣನ ಹಾಕಿ ಕೆಂಪು ಕಲರ್ ಮಾಡಿಕೊಂಡು ಆ ಆರತಿನ ಮಾಡಿ. ದೇವ್ರಿಗೆ ಮಾಡೋ ಥರ ಅರಿಶಿನ ಕುಂಕುಮ ಹಾಕಿ ಆರತಿನ ರೆಡಿ ಮಾಡ್ಕೋಬಾರ್ದು. ಈ ರೀತಿ ಆರತಿ ಮಾಡಿಕೊಂಡು ಏನು ಇಷ್ಟೆಲ್ಲ ಗಂಡಂಗೋಸ್ಕರ ಮಾಡಿರ್ತೀರಲ್ಲ, ಒಳ್ಳೆ ಗಿಫ್ಟ್ ಕೇಳಿ ಗಂಡಂದು ಅಭಿವೃದ್ಧಿಗೆ ಅಂತ ನೀವೆಲ್ಲ ಪೂಜೆ ಮಾಡಿರ್ತೀರ. ಎಲ್ರಿಗೂ ಗೊತ್ತು ಹೆಣ್ಮಕ್ಳಿಗೆ ಯಾವುದೂ ಈ ಥರದ ವ್ರತ ಇಲ್ಲ. ಹಾಗಾಗಿ ಒಳ್ಳೆ ಗಿಫ್ಟ್ನ ನಿಮ್ಮ ನಿಮ್ಮ ಗಂಡನ ಹತ್ರ ಇಸ್ಕೊಂಡು ಅವತ್ತಿನ ದಿನ ಆದಷ್ಟು ಜಗಳ ಆಡದೇ ಇರೋ ಥರ, ತುಂಬ ಅನ್ಯೋನ್ಯವಾಗಿರೋ ಥರ ಟ್ರೈ ಮಾಡಿ. ಸೊ ಇವಾಗ ನಾನು ಹೇಳಿರೋ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇದೇ ಥರ ಇನ್ನೂ ಬೇರೆ ಬೇರೆ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching our video.